ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಿರ್ಮಲ ರೀ ಸರ್.
ನಿರ್ಮಲಾ ಅಂತನಾ? ಯಾವ ಊರು?
ಹಾಂ ಹ್ಞೂ ರೀ. ಗುಲ್ಬರ್ಗ ರೀ.
ಗುಲ್ಬರ್ಗನಾ?
ಹ್ಞೂ ರೀ.
ಎಷ್ಟು ಕಿಲೋಮೀಟ್ರ್ ಇಲ್ಲಿಗೆ ಚನ್ನಪಟ್ಟಣಕ್ಕೆ?
ಆರು ಕಿಲೋಮೀಟ್ರ್ ಆಗ್ತದೆ ಸರ್, ಆರುನೂರು ಕಿಲೋಮೀಟ್ರ್ ಸರ್.
ಆರುನೂರು ಕಿಲೋಮೀಟ್ರು.
ಹ್ಞೂ ರೀ.
ನಿನ್ನೆ ಎಷ್ಟೊತ್ತಿಗೆ ಹೊರಟ್ರಿ?
ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಬರ್ತೀರಿ ಸರ್.
ಹತ್ತು ಗಂಟೆಗೆ ಬಂದ್ರಾ? ಇವತ್ತು ಬಂದ್ರಾ?
ಹ್ಞೂ, ಇವತ್ತು ಹನ್ನೆರಡುವರೆಗೆ ಬಂದಿದೆ ನೋಡಿ ಸರ್ ಇಲ್ಲಿ.
ಹನ್ನೆರಡುವರೆಗೆ.
ಹ್ಞೂ ರೀ.
ಓಹೋ, ಆರುನೂರು ಕಿಲೋಮೀಟ್ರಾ?
ಹ್ಞೂ ರೀ ಸರ್.
ಏನು ಸಮಸ್ಯೆಗೆ ಬಂದ್ರಿ?
ಸಂಧಿವಾತ ಐತ್ರಿ ಸರ್ ನಮ್ಗೆ.
ಸಂಧಿವಾತನಾ?
ಹ್ಞೂ ರೀ.
ಏನು ಸಂಧಿವಾತ ಅಂದ್ರೇನು?
ಎಲ್ಲ ಜಾಯಿಂಟ್ ಪೇನ್ ಆತೀವಿ ಸರ್, ಎಲ್ಲ ಕಡೆ ಜಾಯಿಂಟ್ ಪೇನ್ ಆತೀವಿ ರೀ, ಮೊಳ್ಕಾಲು ಮಂಡಿ ರೀ, ಎಲ್ಲ ಜಾಯಿಂಟ್ ಜಾಯಿಂಟ್ ವಾಲ್ ಹಿಡಿತೀರಿ ಸರ್.
ಹ್ಞೂ. ಎಲ್ಲ ಜಾಯಿಂಟು ನೋವು ಬರ್ತಿತ್ತಾ?
ಹಾಂ, ಎಲ್ಲ ಜಾಯಿಂಟ್ ನಾವು ಬರ್ತೀವಿ ಸರ್.
ಮೊಣಕಾಲೆಲ್ಲ ನೋವು ಬರ್ತಿತ್ತಾ?
ಹ್ಞೂ ರೀ ಸರ್.
ಪ್ರತಿ ಜಾಯಿಂಟು ಬರ್ತಿತ್ತು?
ಹಾಂ, ಪ್ರತಿ ಜಾಯಿಂಟ್ ಬರ್ತೀವಿ ಸರ್.
ಓಕೆ, ಎಲ್ಲೆಲ್ಲಿ ತೋರಿಸಿದ್ರಿ ಮುಂಚೆ?
ಸೊಲ್ಲಾಪುರ ರೀ, ಗುಲ್ಬರ್ಗ ತೋರ್ಸೀನಿ ರೀ ಸರ.
ಹ್ಞೂ.
ಅಲ್ಲೆಲ್ಲ ಕಡಿಮೆ ಆಗಲ್ಲ, ಆಪ್ರೇಷನ್ ಮಾಡ್ಬೇಕಾಗ್ತದೆ ಅಂದರು ರೀ.
ಹಾಂ,
ಅದಕ್ಕೆ ಮತ್ತು ನಿಮ್ಮ ಮೊಬೈಲ್ದಾಗ ನೋಡಿದೆ, ಯೂಟ್ಯೂಬ್ದಾಗ ನೋಡ್ಕೇಸಿ ಈ ಕಡೆ ಬಂದೀವಿ ಸರ್.
ಹೌದಾ?
ಹ್ಞೂ ರೀ ಸರ್.
ಅಲ್ಲೆಲ್ಲ ಆಪ್ರೇಷನ್ ಮಾಡೋಕ್ಕಂತ ಹೇಳಿದ್ರಾ?
ಹ್ಞೂ ರೀ, ಆಪ್ರೇಷನ್ ಮಾಡ್ಬೇಕಾಗ್ತದೆ, ಮಂಡಿ ಸವ್ದವ ಅಂತ ಹೇಳಿದ್ರಿ ಸರ್.
ಎಷ್ಟು ವರ್ಷದಿಂದ ಆಯ್ತು ನಿಮಗೆ?
ನಾಲ್ಕು ವರ್ಷದಿಂದ ಅದ ನೋಡಿರಿ ಸರ್ ಇದು.
ನಾಲ್ಕು ವರ್ಷದಿಂದ.
ಹ್ಞೂ ರೀ.
ಮಂಡಿ ಸೌದಿದೆ ಅಂತ ಹೇಳಿದ್ರಾ?
ಹಾಂ, ಮಂಡಿ ಸವ್ದವ ಅಂತ ಹೇಳ್ಯಾರ ಸರ್.
ಈಗ ಮಂಡಿ ಸೌದಿದೆ ಅನ್ಸುತ್ತಾ?
ಇಲ್ಲ ಸರ್, ಈಗ ಎಲ್ಲ ವಾ ಎಣ್ಣೆ ಉಜ್ಜಿದ್ರಾಗ ಸ್ವಲ್ಪ ಎಲ್ಲ ಸರಿಯಾಗ್ಯಾವ ಸರ್, ಈಗ ಅನ್ಸಲ್ಲಾಗ್ಯಾವ ಸರ್ ಈಗ.
ಈಗ ಎಲ್ಲ ಕೀಲ್ಗಳು ನೋವು ಕಡಿಮೆ ಆಯ್ತಾ?
ಹಾಂ, ಕೀಲು ನೋವು ಕಮ್ಮಿ ಆಗಿದೆ ಸರ್.
ಇಲ್ಲಿಗೆ ಹೇಗೆ ಬಂದ್ರಿ ನೀವು?
ಅದೇ ವಿಡಿಯೋ ನೋಡ್ಕೇಸಿ ಬಂದೇವೆ ಸರ್, ಮೊಬೈಲ್ ವಿಡಿಯೋ.
ಯೂಟ್ಯೂಬ್ ನೋಡಿ ಬಂದ್ರಾ?
ಹಾಂ ಹ್ಞೂ ರೀ ಸರ್.
ಹೌದಾ?
ಹ್ಞೂ.
ಇಲ್ಲಿ ಎಷ್ಟು ಖರ್ಚಾಯ್ತು ನಿಮಗೆ?
ಇಲ್ಲಿ ಫಸ್ಟ್ ಬಂದಾಗ ಒಂದು ಐದಾರು ಸಾವಿರ ರೂಪಾಯಿ ಆಗ್ಯದ ರೀ ಸರ.
ಹ್ಞೂ.
ಈಗ ಎಷ್ಟು ಕೊಡ್ತಾರೆ ಮೆಡಿಸನ್ ಡಾಕ್ಟ್ರ್ ಕೊಟ್ಟ ಮ್ಯಾಗ ಗೊತ್ತಾಗ್ತದೆ ಸರ್.
ಎಷ್ಟು ತಿಂಗಳಾಯ್ತು ನೀವು ಬಂದು?
ಹೋದ ತಿಂಗ್ಳು ಒಂದು ತಾರೀಕು ಬಂದೀನಿ ನೋಡಿರಿ ಸರ್.
ಹಾಂ.
ಈಗ ಒಂದು ತಿಂಗ್ಳದಾಗ ಎಲ್ಲ ಜಾಯಿಂಟ್ ಎಲ್ಲ ಕಮ್ಮಿ ಆಗಿಬಿಟ್ಟದ ರೀ ಸರ.
ಒಂದು ತಿಂಗಳಲ್ಲಿ ವಾಸಿ ಆಯಿತಾ ನಿಮಗೆ?
ಹಾಂ, ಸಂಧಿ ನೋವು ಪೂರ ಹೋಗ್ಬಿಟ್ಟದ ನೋಡಿರಿ ಸರ್.
ಈಗ ಯಾವ ಜಾಯಿಂಟಲ್ಲೂ ನೋವಿಲ್ಲ?
ಯಾವ ಜಾಯಿಂಟೇ ನೋವು ಇಲ್ಲ ರೀ ಸರ್ ಈಗ.
ಸಂಧಿವಾತ ಇಲ್ಲ ಈಗ?
ಸಂಧಿವಾತ ಇಲ್ಲ ರೀ ಸರ್.
ಗ್ಯಾಸ್ಟ್ರಿಕ್ ಎಲ್ಲ ಗುಣ ಆಯಿತಾ?
ಹಾಂ, ಗ್ಯಾಸ್ಟ್ರಿಕ್ನು ಐತ್ರಿ ಭಾಳ.
ಮೋಷನ್ ಎಲ್ಲ ಸಲೀಸಾಗಿದೆ?
ಹಾಂ, ಸಲ್ಲಿಸಿದ್ರಿ ಸರ್.
ಸುಸ್ತು ಸಂಕಟ ಇಲ್ಲ?
ಇಲ್ಲ ರೀ ಸರ್.
ನಿದ್ದೆ ಬರುತ್ತೆ ಚೆನ್ನಾಗಿ?
ಹಾಂ, ನಿದ್ದೆ ಆರಾಮ ಮಾಡ್ಲತ್ತೀನಿ ಸರ್ ಈಗ.
ಹ್ಞೂ.
ಹಾಂ.
ಓಕೆ, ಈಗ ಇದು ಎಲ್ಲೂ ವಾಸಿ ಆಗಲ್ಲ ಅಂತಾರಲ್ಲಮ್ಮ?
ನನಗೆ ಎಲ್ಲ ಕಡೆ ಹಂಗೆ ಹೇಳಿರಿ ಸರ್. ನನ್ಗೆ ಬರೋ ಮುಂದೆ ಎಲ್ಲರೂ ಹಂಗೆ ಹೇಳ್ಯಾರ, ಕಡಿಮೆ ಆಗಲ್ಲ, ಯಾಕೆ ಹೋಗ್ತೀರಿ ಅಷ್ಟು ದೂರ ಅಂತಂದಾರೆ ಸರ್.
ಹ್ಞೂ.
ನಾ ಎಲ್ಲರ ಮಾತು ಮೀರಿ ಬಂದೀನಿ ರೀ, ನನ್ಗೆ ಕಡಿಮೆ ಆಗ್ಯದ, ಅಷ್ಟೇ ಖುಷಿ ಆಗಿದೆ ಸರ್ ನಂಗೆ.
ಹೌದು, ಮಂಡಿನ ಆಪ್ರೇಷನ್ಗೆ ಹೇಳಿದ್ರಾ?
ಹ್ಞೂ ರೀ, ಆಪ್ರೇಷನ್ ಮಾಡ್ಬೇಕಾಗ್ತದ, ಅದು ಆಪ್ರೇಷನ್ ಭೀ ಗ್ಯಾರಂಟಿ ಕೊಟ್ಟಿಲ್ಲ ರೀ.
ಹೌದಾ? ಸಂಧಿವಾತ ಎಲ್ಲೂ ವಾಸಿ ಆಗಲ್ಲ ಅಂತಾರಲ್ಲ, ನೀವು ಒಂದೇ ತಿಂಗ್ಳಿಗೆ ವಾಸಿ ಮಾಡ್ಕೊಂಡಿದ್ದೀನಿ ಅಂತೀರಾ?
ಸಂಧಿವಾತನೂ. ಹ್ಞೂ ರೀ, ಭಾಳ ಮಾಡ್ಕೊಂಡೀನಿ ಸರ್. ಕಾಸ್ಕೊಳ್ಳೋದು, ಬಿಸ್ನೀರು ಹಾಕೋದು, ಎಣ್ಣೆ ಉಜ್ಜೋದು.
ಹ್ಞೂ ಹ್ಞೂ
ಒಂದು ಮನ್ಷ್ಯಾಗ ಇಟ್ಟಿವಿ ಎಣ್ಣೆ ಉಜ್ಜಿ ಕಾಲು ಉಜ್ಜಕ್ಕೆ ರೀ.
ಹ್ಞೂ ಹ್ಞೂ.
ಎಣ್ಣೆ ಹಚ್ಚಿ ಉಜ್ಜಲಿಕ್ಕೆ ಒಂದು ಮನ್ಷ್ಯಾಗ ಇಟ್ಟಿದ್ದೇವೆ ರೀ.
ಬಿಸಿ ಶಾಖ ಕೊಡ್ತಾಯಿದ್ರಾ?
ಹ್ಞೂ ರೀ.
ಶಾಖ ಕೊಟ್ಟು ಎಣ್ಣೆ ಉಜ್ಜಿದ್ರಾ?
ಬೆಂಕಿ ಹಾಕಿ ಶಾಖ ಕೊಟ್ಟು ಮ್ಯಾಗ ಎಣ್ಣೆ ಉಜ್ಜೀನಿ ರೀ ಸರ್.
ಹೌದಾ?
ಹ್ಞೂ ರೀ.
ಎಣ್ಣೆ ಉಜ್ಜಕ್ಕೆ ಒಬ್ರು ಇದ್ರಾ ನಿಮಗೆ?
ಹಾಂ, ಒಬ್ರಿಗೆ ಇಟ್ಟಿದ್ದೆ ರೀ ಸರ್ ಒಂದು ತಿಂಗ್ಳು.
ಏನು ಸಂಬಳ ಕೊಡ್ತಾಯಿದ್ರ ಅವ್ರಿಗೆ?
ಹಾಂ, ಸಂಬಳ ಕೊಡ್ಬೇಕು ರೀ ಸರ್, ಇನ್ನೂ ಕೊಟ್ಟಿಲ್ಲ ರೀ, ಕೊಡ್ಬೇಕು ರೀ. ಹ್ಞೂ ರೀ, ಕಡಿಮೆ ಆದ್ಮ್ಯಾಗ ಕೊಡ್ತೀನಂತ ಏನು ರೀ.
ಹೌದಾ? ಎಣ್ಣೆ ಉಜ್ಜಿದ್ರಾ? ನೋವು ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ?
ಫಸ್ಟ್ ಭಾಳ ನೋವು ಆಯ್ತು ರೀ ಸರ್ ಹದಿನೈದು ದಿವ್ಸ ಆದ್ಮ್ಯಾಗ.
ತುಂಬ ಜಾಸ್ತಿ ಆಯಿತಾ?
ಹ್ಞೂ ರೀ, ಮತ್ತೆಲ್ಲ ನಿಮಗೆ ಫೋನ್ ಹಚ್ಚದೇನು ರೀ, ಎಲ್ಲ ನಿಮ್ಮಲ್ಲಿ ಹೋಗಿದ್ದು ತೋರ್ಸ್ಕೊಡೋರು ಫೋನ್ ಹಚ್ಚದೇನು ರೀ.
ಹಾಂ
ಎಲ್ಲರೂ ನಮ್ಗೆ ಹಾಗೆ ಆಗ್ಯದ ಅಂತಂದ್ರು ರೀ.
ಹಾಂ ಹಾಂ.
ತೋರ್ಸ್ಕೊಂಡು ನಿಮ್ಮಲ್ಲಿ ಹೋಗಿರ್ತಾರಲ್ಲ ಅವರೆಲ್ಲ ಪೇಷಂಟ್ಗಳವ್ರಿಗೆ ಫೋನ್ ಹಚ್ಚೋದನ್ನ ನಂಬರ್ ಇತ್ತು ರೀ.
ಎಲ್ಲರೂ ಜಾಸ್ತಿ ಆಗಿದೆ ಅಂತ ಹೇಳಿದ್ರ ನಿಮಗೆ?
ಹಾಂ, ಎಲ್ಲರೂ ನಮ್ಗೆ ಹಾಗೆ ಆಗಿ ಮತ್ತೆ ಕಡಿಮೆ ಆಗ್ಯದ ಅಂತ ಹೇಳ್ಯಾರ ಸರ್.
ಎಲ್ಲ ಪೇಷಂಟ್ದೆಲ್ಲ ಕೇಳಿದ್ರೆ ನೀವು ಫೋನ್ ಮಾಡಿ?
ಹಾಂ, ಎಲ್ಲ ಪೇಷಂಟ್ ಕೇಳಿ ನೋಡಿರಿ ಸರ್. ಹಾಂ ಎಲ್ಲ ಹಾಂ, ಹೊಸ ಮಂದಿ ಕೇಳಿ ನಮ್ಮದು ಹಿಂಗೆ ಆಗ್ಯದ, ನಿಂಗೆ ಕಮ್ಮಿ ಆತತ್ತು ಅಂದ್ರು ಸರ.
ಓಕೆ, ಗುಣ ಆಗಿರೋರಿಗೆಲ್ಲ. ಸೊ ಜಾಸ್ತಿಯಾಗಿ ಕಮ್ಮಿ ಆಯಿತಾ?
ಹಾಂ, ಭಾಳ ಜಾಸ್ತಿ ಆಗೈತೆ ರೀ ಸರ್.
ಹ್ಞೂ
ಹಾಂ, ಜಾಸ್ತಿ ಆಯ್ತು, ಎಲ್ಲ ಬಿಡ್ಬೇಕು ಅನ್ನಂಗೈತೆ, ಔಷಧಿಗಳೆಲ್ಲ ಬಿಡ್ಬೇಕು ಅನ್ನಂಗೈತೆ ರೀ ಸರ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಎಲ್ಲರ ಕೈನೆಲ್ಲ ಹಂಗೆ ಹಾಗೆ.
ಔಷಧಿ ಬಿಟ್ಬಿಡ್ಬೇಕು ಅನ್ಸೈತಾ?
ಹಾಂ ರೀ, ಎಲ್ಲರ ಕೇಳೋಣ ಇಲ್ಲ ನನ್ಗೆ ಹಾಗೆ ಆಗ್ಯದ ತಗೋ ಅಂತಂದ್ರೆ ಮತ್ತೆ ತೊಗೊಂಡೀನಿ ರೀ ಸರ್, ಕಡಿಮೆ ಆಗ್ಯದ ರೀ ಈಗ.
ಓಕೆ. ಈಗ ಕಡಿಮೆ ಆಯಿತಾ?
ಹಾಂ, ಕಡಿಮೆ ಆಗ್ಯದ ರೀ.
ಸಂಪೂರ್ಣ ವಾಸಿ ಆಯಿತಾ ಕಡಿಮೆ ಆಯಿತಾ?
ಪೂರಾ ಕಮ್ಮಿ ಆಗ್ಯದ ರೀ ಸಂಧಿವಾತ ಪೂರಾ ರೀ. ಈಗೇನು ಮೊಳ್ಕಾಲು ಬೇನೆ ಅಷ್ಟೇ ಅದ ನೋಡಿರಿ ಸರ್ ಈಗ.
ಮೊಣಕಾಲು ಬೇನೆ ಇದೆ, ಅದಕ್ಕೇನು ಹೇಳಿದ್ರಿ ಈಗ?
ಹಾಂ, ಅದಷ್ಟೇ.
ಡಾಕ್ಟ್ರ್ ಹದಿನೈದು ದಿವ್ಸಕ್ಕೊಮ್ಮೆ ಬಾ ಜರ್ಕಿಸ್ತೀವಿ ಅಂತ ಅಂದಾರೆ ರೀ ಸರ್.
ಹ್ಞೂ, ಎಣ್ಣೆ ಉಜ್ಜಿ ಕೀಲೆಲ್ಲ ಜರುಗಿಸಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದಾರಾ?
ಹ್ಞೂ ಎಣ್ಣೆ ಉಜ್ಕೊಂಡು ಹಾಂ ಹಾಂ ಹದಿನೈದು ದಿವ್ಸಕ್ಕೊಮ್ಮೆ ಬಾ ಅಂತಂದಾರೆ ರೀ.
ಇನ್ನು ಎಷ್ಟು ದಿನ ಔಷಧಿ ತೊಗೊಳಕ್ಕೆ ಹೇಳಿದ್ದಾರೆ?
ಇನ್ನೂ ಒಂದು ತಿಂಗ್ಳು ತೊಗೊ ಅಂತ ಹೇಳ್ಯಾರ ಔಷಧ ರೀ.
ಓಕೆ, ತೊಗೋತೀರಾ?
ಹ್ಞೂ ಹಾಂ ತೊಗೋತೀನಿ ಸರ್, ತೊಗೋತೀನಿ ಸರ್.
ಹೌದಾ? ಮಂಡಿ ನೋವು ವಾಸಿ ಮಾಡ್ಕೋತೀರಾ?
ಹಾಂ ಮಾಡ್ಕೋತೀನಿ ಸರ್, ಹದಿನೈದು ದಿನಕ್ಕೊಮ್ಮೆ ಬಂದು ಮಾಡ್ಕೋತೀನಿ ಸರ್.
ವಾಸಿ ಆಗುತ್ತಾ ಮಂಡಿ ನೋವು?
ಡಾಕ್ಟ್ರ್ ಭರೋಸಾ ಕೊಟ್ಟಾರೆ ರೀ, ಮಾಡ್ಕೋತೀನಿ ಸರ್.
ಈಗ ಎಷ್ಟು ಗುಣ ಆಗಿದೆ ಮಂಡಿ ನೋವು ಇಲ್ಲಿವರೆಗೆ?
ಈಗ ಟ್ವೆಂಟಿ ಫೈವ್ ಆಗ್ಯದ ರೀ ಸರ್.
ಹೌದಾ?
ಹಾಂ ರೀ, ಇನ್ನೂ ಸೆವೆಂಟಿ ಫೈವ್ ಅದ ನೋಡಿರಿ. ಹಾಂ ರೀ, ಎಲ್ಲ ಕೆಲ ಪೂರಾ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗ್ಯಾವ ಸರ್.
ಮಂಡಿದು ಇನ್ನು ಎಲ್ಲ ಕೀಲುಗಳು ವಾಸಿಯಾಗಿದೆ. ಈಗೆಲ್ಲ ಕೆಲಸ ಮಾಡ್ಬೋದಾ?
ಹಾಂ ರೀ, ಎಲ್ಲ ಕೆಲಸ ಮಾಡತ್ತೀನಿ ಸರ್.
ಓಡಾಡ್ಬೋದಾ?
ಓಡಾಡೋದು ಸ್ವಲ್ಪ ಆಗಲಾಗ್ಯದ ರೀ ಸರ, ಮೊಳ್ಕಾಲು ಬೇನೆ ಸಲುವಾಗಿ.
ಹಾಂ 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 ಅಂದಾಜು ಎಷ್ಟು ಖರ್ಚಾಯ್ತಮ್ಮ ನಿಮ್ಗೆ ಇಲ್ಲಿವರೆಗೆ?
ಇಲ್ಲಿ ತನಕ ಒಂದು ಐದಾರು ಸಾವಿರ ರೂಪಾಯಿ ಖರ್ಚಾಗಿದೆ ಅಷ್ಟೇ ಸರ್. ಫಸ್ಟ್ ಬಂದಾಗ ಆರು ಸಾವಿರ ರೂಪಾಯಿ ಮೆಡಿಸಿನ್ ಕೊಟ್ಟಾರೆ ರೀ.
ಹ್ಞೂ,
ಮತ್ತು ಈಗ ಎಷ್ಟು ಕೊಡ್ತಾರೆ ನೋಡ್ಬೇಕು ರೀ ಸರ್.
ಓಕೆ, ಪೂರ್ತಿ ವಾಸಿ ಆಗುತ್ತೆ ಸಂಧಿವಾತ?
ಹಾಂ ರೀ ಸರ್. ಹಾಂ ಹಾಂ ರೀ, ಆಗ್ಯದ ನೋಡಿ ಸರ್, ಸಂಧಿವಾತ ಪೂರ ವಾಸಿ ಆಗ್ಯದ ನೋಡಿರಿ, ಗ್ಯಾರಂಟಿ ವಾಸಿ ಆಗ್ಯದ ರೀ.
ಗ್ಯಾರಂಟಿನಾ? ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಜನರು ಬರ್ಬೇಕು ರೀ ಸರ, ತೋರ್ಸ್ಕೋಬೇಕು ರೀ. ದೂರ ಆದ್ರೆ ಚಿಂತೆ ಇಲ್ಲ, ದೂರ ಅದ ಹ್ಯಾಂಗೆ ಹೋತಿ ಹ್ಯಾಂಗೆ ಅಂತಾರೆ ರೀ.
ಹ್ಞೂ,
ಕಡಿಮೆ ಮಾಡ್ಕೋಬೇಕಾದ್ರೆ ಬರ್ಬೇಕು ರೀ ಸರ, ಕಮ್ಮಿ ಮಾಡ್ಕೋಬೇಕು ರೀ.
ಹೌದಾ?
ಹ್ಞೂ ರೀ, ವಾಸಿ ಆತಂದ್ರೆ ಅಲ್ಲಿ ಇಲ್ಲಿ ಹೋಗೋದೇನದ ರೀ.
ಕಂಪ್ಲೀಟ್ ವಾಸಿ ಆಗುತ್ತಾ? ಹ್ಞೂ, ನೀವೆಲ್ಲ ಕಡೆ ಆಸ್ಪತ್ರೆಗಳಿಗೆ ಹೋಗಿದ್ರಾ?
ಹ್ಞೂ ರೀ, ಹೋಗೀನಿ ರೀ ಸರ್, ಎಲ್ಲ ದವಾಖಾನೆ ಬೆಳಂಗೂರು ದವಾಖಾನೆ ನಿಮ್ಗೈತೆ ರೀ. ಬೆಂಗ್ಳೂರ್ದಾಗನ ಆಪ್ರೇಷನ್ ಮಾಡ್ತೀನಿ ಅಂದರು ರೀ.
ಹಾಂ, ಬೆಂಗಳೂರಲ್ಲಿ ತೋರಿಸಿದ್ರಾ?
ಬೆಂಗ್ಳೂರ್ದಾಗ ಯಾವ ದವಾಖಾನೆ ರೀ? ಹಾಂ, Narayana health K health health care ಕೇರ್ದಾಗ ರೀ ಆಪ್ರೇಷನ್ ಮಾಡ್ಬೇಕಾಗ್ತದ, ಮಂಡಿ ಸೌದವ, ಈ ಕಾಲಿಗೆ ಒಂದು ಲಕ್ಷ ಈ ಕಾಲಿಗೆ ಒಂದು ಲಕ್ಷ ಕೊಡು ಅಂತ ಅಂದ್ರು ರೀ.
ಹಾಂ, ಈಗ ಹಂಗೆ ಅನ್ಸುತ್ತಾ ನಿಮ್ಗೆ ಸೌದಿದೆ ಅಂತ?
ಬೆ ಇಲ್ಲ ಅನ್ಸಲ್ಗೈತೆ ಸರ್. ಈಗ ಎಣ್ಣೆ ಉಜ್ಜೋದ್ರಾಗೆಲ್ಲ ಎಣ್ಣೆ ಉಜ್ಜೋದ್ರಾಗೆಲ್ಲ ಲೆವೆಲ್ ಆಗಿಬಿಟ್ಟಾವ್ರಿ ಸರ್.
ಹಾಂ, ಈಗೆಲ್ಲ ಓಡಾಡ್ಬೋದು.
ಈಗ ಎಣ್ಣೆದು ಎಣ್ಣೆದೇ ನೋಡಿ ಸರ್ ಮೇನ್ ಏನಿದೆ, ಎಣ್ಣೆ ಉಜ್ಜೋದ್ರಾಗೆ ನಾನು ಲೆವೆಲ್ ಆಗ್ಯಾವ ನೋಡಿರಿ ಕಾಲುಗಳು ರೀ.
ಎಣ್ಣೆ ಉಜ್ತಾ ಉಜ್ತಾ ಎಲ್ಲ ಲೆವೆಲ್ ಆಗಿದೆ. ಹ್ಞೂ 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 ಹ್ಞೂ
ಇಷ್ಟು ಊತೀವಿ ರೀ ಎರಡು ಮೊಳ್ಕಾಲು ಎರಡು ಎಲ್ಲ ಸೌದ ಸಳಗಾಗ್ಯಾವ ರೀ ಸರ್.
ಹ್ಞೂ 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 ಹ್ಞೂ
ಈಗ ಊತೈತ್ರಿ ಸರ್.
ಎಲ್ಲ ತುಂಬ ಊತ ಆಯ್ತಾ? ಕಮ್ಮಿ ಆಯ್ತಾ ಈಗ?
ಹಾಂ, ಕಮ್ಮಿ ಆಗ್ಯದ ರೀ ಸರ್.
ಓಕೆಮ್ಮ, ಇನ್ನೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಎಲ್ಲ ಕಡಿಮೆ ಆಗ್ಯದ ರೀ, ಅಷ್ಟೇ ಖುಷಿ ಆಗ್ಯದ ರೀ, ಮತ್ತೇನಿಲ್ಲ ರೀ.
ಹ್ಞೂ, ಮನೆಯೆಲ್ಲ ಖುಷಿಪಟ್ರಾ ವಾಸಿ ಆಯಿತು ಅಂತ?
ಹಾಂ, ಖುಷಿ ಪಟ್ರು ರೀ. ಹಾಂ ರೀ, ಎಲ್ಲರೂ ಮಗ ಸೊಸೆ.
ಅಷ್ಟು ದೂರದಿಂದ ಆರುನೂರು ಕಿಲೋಮೀಟರ್ ಬಂದಿದ್ದೀರಾ, ಸಾರ್ಥಕ ಆಯಿತಾ?
ಹಾಂ, ಸಾರ್ಥಕ ಐತ್ರಿ ಸರ್. ಬರೋ ಟೈಮಿಗೆ ಎಲ್ಲರೂ ಅಷ್ಟು ದೂರ ಹೋತಿ, ಯಾಕೆ ಅಷ್ಟು ದೂರ ಹೋತಿ, ಇಲ್ಲೆಲ್ಲೇ ತೋರಿಸ್ಕೊ ಅಂತಂದ್ರು ರೀ.
ಹ್ಞೂ, ಹಾಂ ಹಾಂ,
ಅಷ್ಟು ಮೊಬೈಲ್ದಾಗ ನೋಡಿ ನಂಗೆ ಬರ್ಬೇಕು ಅನ್ನಿಸ್ತು ರೀ, ಬಂದೀನಿ ರೀ, ಕಡಿಮೆ ಆಗೈತೆ ನೋಡಿರಿ ಸರ್.
ನಂಬಿ ತಗೊಂಡ್ರಿ ನೀವು.
ಹಾಂ, ನಂಬಿ ತೊಗೊಂಡೀನಿ ನೋಡಿರಿ ಸರ್.
ಓಕೆ ಅಮ್ಮ, ಇನ್ನೇನಾದರೂ ಹೇಳ್ತೀರಾ?
ಹಾಂ ರೀ, ಏನಿಲ್ಲ ರೀ ಸರ್.
ಓಕೆ ಅಮ್ಮ, ನಮಸ್ತೆ.
ನಮಸ್ಕಾರ ರೀ ಸರ್.
ಹ್ಞೂ.